Hey guys, welcome back to new vlog. ಯಪ್ಪ, ಇವತ್ತಂತೂ ವೆದರ್ ಮಾತ್ರ ಸೈಕು ಗುರು. ಬೆಳಗ್ಗೆಯಿಂದ ಕ್ಲೀನಾಗಿ ಹೆಂಗೆ ಸೋನೆ ಮಳೆ ಬರ್ತೈತಂದ್ರೆ ಹೊರಗಡೆ ಹೋಗೋಕ್ಕೆ ಒಂಥರ ಖುಷಿ. ಆ್ಯಕ್ಚುಲಿ ಇವಾಗೆಲ್ಲ ಲೈಟ್ ಲೈಟಾಗಿ ಸ್ವಲ್ಪ ಬಿಸಿಲು ಥರ ಬಂದೈತೆ. ಬೆಳಗ್ಗೆ ಎಲ್ಲ ಫುಲ್ ಒಂಥರ ಕತ್ಲೆ ಕತ್ಲೆ ಇತ್ತು, ಫುಲ್ಲು ಮೋಡ ಬೇರೆ ಆಗಿತ್ತು. ರಾಗಿ ಅಂಬ್ಲಿ, ಆಹಾ ಗೈಸ್, ರಾಗಿ ಅಂಬ್ಲಿ ಮಾತ್ರ ಹೆಂಗೈತಂದ್ರೆ ಸಖತ್ತಾಗೈತೆ. ಅದು ತೀರಾ ಬಿಸಿನೂ ಇಲ್ಲ. ಈಗ ನಮ್ಮಮ್ಮ ಮಾಡೋರೆ, ಈಗ ಸ್ವಲ್ಪ ತಿಂದೆ, ಸ್ವಲ್ಪ ಬೆಚ್ಚಗೈತೆ, ಸಖತ್ತಾಗೈತೆ ಕಣಮ್ಮ ಅಂಬ್ಲಿ.
ಬೇಕಾ ನಿನಗೆ ಎಲ್ಲವ?
ಫೆರಾರಿ ಇತ್ ಕಣಮ್ಮ. ಗೈಸ್, ಐಫೋನ್ಗೆ ಬ್ಯಾಕ್ ಕವರ್ ಆರ್ಡರ್ ಮಾಡಿದ್ನ ಫೋರ್ ಹಂಡ್ರೆಡ್ ಕೊಟ್ಟು. ನಮ್ಮಮ್ಮ ಸುಳ್ಳು, ಇದು ಇನ್ನೂ ಜಾಸ್ತಿ ಅಂತವ್ರೆ.
ನೀನು ಫೋರ್ ಹಂಡ್ರೆಡ್ ಅದು.
ಆಫರಿಗೆ ಸಿಕ್ಕಿದ್ದು seven hundred original price, four hundred offer.
Ferrari ಅಂತೆ ಫೆರಾರಿ.
ಫೆರಾರಿ ಕಣಮ್ಮ, ಕಾರ್ ಕಂಪ್ನಿ ಕಣಮ್ಮ.
ಅದೆಂಥ ಫೆರಾರಿನ?
ಬೇಗ ಬಿಚ್ಚು ಹಾಕಿ ನೋಡೋಣ ಐಫೋನ್ಗೆ.
ಯಪ್ಪ, ಏನು ಮಾಡಿಪ್ಪ.
ಕ್ವಾಲಿಟಿ ಚೆನ್ನಾಗೈತೆ.
ಚೆನ್ನಾಯ್ತು ಚೆನ್ನಾಯ್ತು.
ಗೈಸ್, ಇದಕ್ಕೆ ಶಿಫ್ಟ್ ಮಾಡ್ತೀನಿ ತಡ್ರಿ. ಮುಂಚೆ ಇದ್ದಿದ್ದು ತೋರಿಸ್ತೀನಿ. ಮುಂಚೆ ಇದ್ದಿದ್ದು ಲೈಕ್ ನಾರ್ಮಲ್ ಆಗೇ ಇತ್ತು. ಮುಂಚೆ ಇದ್ದಿದ್ದು ಈ ಥರ ಬ್ಯಾಕ್ ಅವರು. ಇವಾಗ ಇದನ್ನ ಶಿಫ್ಟ್ ಇದನ್ನ ಹಾಕೊಳ್ಳೋಣ ಗೈಸ್. ಹ್ಮ್ ಫಿಟ್ ಮಾಡಿದೆ. ಇವಾಗ ಯಾವ ಥರ ಕಾಣಿಸ್ತೈತೆ ನೋಡಿ. ಮತ್ತು ಇವಾಗ ಫೋನ್ ಸ್ವಲ್ಪ ಈ ಲೈಟ್ ವೇಟ್ ಅನ್ನಂಗೆ ಫೀಲ್ ಆಗ್ತೈತೆ ನೋಡಮ್ಮ. ಇಲ್ಲಿ ಚೆನ್ನಾಗಿ ಕಾಣುತ್ತಲ್ಲ? ಹಾಂ, ರೆಡ್
ಹ್ಞೂ, ಆರೆಂಜ್ ಅದು, ರೆಡ್ ಹಂಗೆ ಕಾಣಲ್ಲ.
ರೇ ಇಲ್ಲ, ಇದು ರೆಡ್ ಆರೆಂಜ್ ಮಿಕ್ಸು ಚೆನ್ನಾಗೈತೆ ಗೈಸ್. ಇದು ಬ್ಯಾಕ್ ಅವರು ಹೆಂಗ್ ಹೆಂಗಿದೆ ಗೈಸ್, ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇದನ್ನ ನಾನು ಡೈಲಿ ಯೂಸ್ ಮಾಡಲ್ಲ, ಎಲ್ಲಾದ್ರೂ ಫಂಕ್ಷನ್ನು. ಹಾ ಹ್ಞೂ ಕಣಮ್ಮ, ಸುಮ್ಮನೆ ಡೈಲಿ ಡೈಲಿ ಯೂಸ್ ಮಾಡ್ಲಾ?
ಅದೇನು ಚಿನ್ನ ಅದು? ಹಾಂ, ಹ್ಞೂ, ನಿನ್ನ ಹೆಣ್ಮಕ್ಳಂಗೆ.
ಏ ಸುಮ್ಮನಿರಮ್ಮ, ಬೇಡ, ಕೊಳೆ ಆಯ್ತದೆ. ಹ್ಞೂ, ಏನ್ ಹೆಣ್ಮಕ್ಳಂಗೆ ಮತ್ತೆ ಕೇರ್ ಮಾಡೋದು ಬೇಡ, ಬರೀ ಫಂಕ್ಷನ್ನು ಇದು ಇದಕ್ಕೆ ಮಾತ್ರ.
ಫೋನ್ ಕೇರ್ ಮಾಡು, ಫೋನ್ ಕವರ್.
ಹ್ಞೂ, ಫೋನ್ ಕೇರ್ ಮಾಡ್ತೀನಿ. ಈಗ ಬನ್ನಿ, ಈಗ ಈಗ ಆ್ಯಕ್ಚುಲಿ ನಂಗೆ ಈಗ ಕಾಲೇಜ್ ಐತೆ, ಕಾಲೇಜ್ಗೆ ಹೋಗ್ಬಿಟ್ಟು ಮತ್ತೆ ನಾನು ನಿಮಗೆ ಸಿಗ್ತೀನಿ. ವಾ, ನನ್ನ ಸ್ವೆಟ್ರು ಅಲ್ಲೇ ಮೇಲ್ಗಡೆ ಮನೇಲಿ ಐತಮ್ಮ. ಅಮ್ಮ, ಗೇಟ್ ಹಾಕ ಬರಮ್ಮ. ಆ್ಯಕ್ಚುಲಿ ಇವಾಗ ನಾನು ನಿಮಗೆ ಒಂದು ಸ್ಪೆಷಲ್ ಸ್ಪೆಷಲ್ ಎಂಟ್ರಿ ತೋರಿಸ್ತೀನಿ. One two three ten ಟಡಾನ್ ಟಡ ಟಡ ಆಟೋ ಗೈಸ್, ಆಟೋ. ಆ್ಯಕ್ಚುಲಿ ನಮ್ಮ ಮಾಮ ತಗೊಂಡ್ರು ಆಟೋ. ನೋಡಿ ಹೆಂಗೈತೆ, ನಾರ್ಮಲ್ ಮಾಮೂಲಿ ಆಟೋನೇ ತಗೊಂಡಿರೋದು ನಮ್ಮ ಮಾಮ. ನೋಡಿ ಇಲ್ಲಿ ಹೆಂಗೈತೆ, ಫುಲ್ಲು ಈಗ ಹೊಸ್ದಾಗಿ ಬಿಡ್ಸ್ಕೊಂಡು ಬಂದಿರೋದು ಈ ಆಟೋ. ಒಳಗಡೆ ಎಲ್ಲ ಹೆಂಗೈತೆ, ಬಜಾಜ್ ಕಂಪ್ನಿದು ಆಟೋ. ಒಳಗಡೆ ಎಲ್ಲ ಫುಲ್ಲು ಅಪ್ಗ್ರೇಡೆಡ್ ಆಟೋ. ಆಟೋ ಹೇಳ್ಬೇಕಂದ್ರೆ ಮುಂಚೆ ಥರ ಇಲ್ವೇ ಇಲ್ಲ ಗುರು. ಈಗ ಆಟೋ ಫುಲ್ಲು ಚೇಂಜ್ ಆಗ್ಬಿಟ್ಟು ಚೇಂಜ್ ಮಾಡ್ಬಿಟ್ಟವ್ರೆ. ಇಲ್ಲೆಲ್ಲ ಡೋರು, ಹೊಸ್ದಾಗ ಏನಾದ್ರು ಆಟೋ ತಗೊಂಡ್ರೆ ಹಿಂಗೆ ಡೋರ್ ಏನೋ ಕೊಡ್ತಾರಂತೆ. ನಮ್ಮ ಮಾಮ ಏನೋ ಇದು ಡೋರ್ ಏನೋ ತೆಗಿಸ್ತೀನಿ ಅಂತಿದ್ರು. ನೋಡಿ ಎಷ್ಟು ಸಖತ್ತಾಗೈತೆ. ನಾನು ಆಕ್ಚುಲಿ ಸ್ವಲ್ಪ ಮೂವ್ ಮಾಡಿದೆ, ಫಸ್ಟ್ ಗೇರಿಗೆ ಹಾಕ್ಬಿಟ್ಟು ಹಂಗೆ ಮೂವ್ ಮಾಡಿದ್ನ. ನೋಡಿ ಇಲ್ಲಿ ಇದ್ರದ್ದು ಗೇರ್ ಸಿಸ್ಟಮ್ ಮಾಮೂಲಿ ಗೊತ್ತಲ್ಲ, ಇಲ್ಲೇ ಕೈಯಲ್ಲಿ ಇದು ಹ್ಯಾಂಡ್ ಬ್ರೇಕು. ಜೊತೆಗೆ ಇಲ್ಲಿ ಏಯ್ ಚಾರ್ಲಿ ಬಾರ ಈ ಕಡೆ. ನೋಡಿ ಇಲ್ಲಿ ಇಲ್ಲೆಲ್ಲ ಫುಲ್ ಬಟನ್ ಸಿಸ್ಟಮು, ಕೀ ಕೊಟ್ಟಿದ್ದಾರೆ. ಇವಾಗ ಕೀ ಆನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಕೀ ಹಾಕಕ್ಕೆ ಇಲ್ಲಿ ಜಾಗ ಕೊಟ್ಟವ್ರೆ ನೋಡಿ ಇಲ್ಲಿ.
ಇಲ್ಲಿ ಮೀಟರ್ ಇದೆ, ಎಲ್ಲ ಎಲ್ಲ ಇಲ್ಲೇ ಕ್ಲೀನಾಗಿ ಮೀಟ್ರಲ್ಲೇ ಎಲ್ಲ ತೋರಿಸುತ್ತೆ. ಕ್ಲಚ್ಚು, ಗೇರು, ಆಮೇಲೆ ಇದು ಇಂಡಿಕೇಟ್ರು, ಆಮೇಲೆ ಇದು ಹೈ ಬೀಮು, ಲೋ ಬೀಮು, ಜೊತೆಗೆ ಇಲ್ಲಿ ಕೆಳಗಡೆ ಪಾರ್ಕಿಂಗ್ ಲೈಟು. ನಾವು ಫ್ಯೂಲ್ ಓಡಿಸ್ತಿದೀವಿ ಅಂದ್ರೆ ಇಲ್ಲಿ ಫ್ಯೂಲ್ಗೆ ಹಾಕೊಂಡು ಸ್ವಿಚ್ ಆನ್ ಮಾಡಬೇಕು. ಏನಾದ್ರು ನಾವು ಸಿ ಎನ್ ಜಿ ಓಡಿಸ್ತಿದೀವಿ ಅಂದ್ರೆ ಸಿ ಎನ್ ಜಿನ ಸ್ವಿಚ್ ಆನ್ ಮಾಡಿ ಓಡಿಸ್ಬೇಕು. ಈಗ ನಮ್ಮ ಮಾಮ ಈಗ ಪ್ರೆಸೆಂಟ್ ಈಗ ಪೆಟ್ರೋಲ್ ಹಾಕ್ಸಿದ್ದಾರೆ, ಅದಕ್ಕೆ ಈಗ ಪೆಟ್ರೋಲ್ ಅಲ್ಲೇ ಸ್ವಿಚ್ ಇತ್ತು. ಇದಕ್ಕೆ ಫ್ರಂಟ್ ಬ್ರೇಕು ಏನೂ ಇಲ್ಲ, ಇದು ಬ್ಯಾಕ್ ಬ್ರೇಕು ನಾರ್ಮಲ್ ಗೊತ್ತಲ್ಲ. ಇನ್ನು ಫ್ರಂಟ್ ಬ್ರೇಕ್ ಆಕ್ಚುಲಿ ಆಟೋದಲ್ಲಿ ಇರಲ್ಲ, ನಂಗೂ ಇವಾಗಲೇ ಗೊತ್ತಾಗಿದ್ದು.
ಹ್ಯಾಂಡ್ ಬ್ರೇಕ್ ತೆಗಿ.
ಆಯ್ತಾ ಗೈಸ್, ಈಗ ಆಕ್ಚುಲಿ ಈಗ ಸ್ವಲ್ಪ ಮೂವ್ ಮಾಡಿದೆ, ಯಾಕೆಂದ್ರೆ ಫುಲ್ ಗೇಟ್ ಒಳಗಡೆ ಆಟೋ ಇದೆಯಾ. ಈಗ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹೊರಗಡೆ ತೆಗ್ದಾದ್ಮೇಲೆ ಆಮೇಲೆ ಬೇಕಾ ಒಂದು ರೌಂಡು ಹಂಗೆ ಓಡ್ಸೋಣ. ಸೊ ಇದು ಸಣ್ಣದಾಗಿ ಒಂದು ಆಟೋದ ಒಂದು ರಿವ್ಯೂ ಆಯ್ತು. ಗೈಸ್, ಆಟೋ ಓಡ್ಸೋದು ಈಸಿನ ಗುರು, ಸೇಮ್ ಒಳ್ಳೆ ಬೈಕ್ ಓಡ್ಸಂಗೆ. ಆದ್ರೆ ಗೇರ್ ಏನಂದ್ರೆ ಇಲ್ಲೇ ಕೈಯಲ್ಲೇ ಇರುತ್ತೆ ಅಷ್ಟೇ. ಈ ಕಡೆ right side C N G ಹಾಕ್ಸೋದು, ಗ್ಯಾಸ್ ಹಾಕ್ಸೋದು, ಈ ಕಡೆ ಲೆಫ್ಟ್ ಸೈಡ್ ಅಲ್ಲಿ ಪೆಟ್ರೋಲ್ ಹಾಕ್ಸೋದು. ಇಲ್ಲಿ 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 ಗೈಸ್, ನಮ್ಮ ಚಾರ್ಲಿಗೆ ಅರ್ಜೆಂಟ್ ಆಗೈತೆ ಏನೋ, ಅದಕ್ಕೆ ಹಿಂಗೆ ಆಡ್ತಾನೆ. ಬನ್ನಿ ಇದೊಂದು ಸ್ವಲ್ಪ ಹೊತ್ತು ಇಟ್ಕೊಳ್ಳೋಣ. ಗೈಸ್, ಇವಾಗ ನಮ್ಮ ಮಾಮ ಏನೋ ಈಗ ಆಟೋ ತಗೊಂಡ್ರು, ಅದಕ್ಕೆ ನಮ್ಮ ಮಾಮ ಹೇಳ್ತಿದ್ರು ಸ್ವಲ್ಪ ದಿನ ಟೂ ಟ್ವೆಂಟಿ ನೀನೇ ಫುಲ್ಲು ಓಡ್ಸಾಡ್ಕ ಅಂತ ಹೇಳಿದ್ರು. ಏನಕ್ಕೆ ಅಂದ್ರೆ ಇವರು ಈಗ ಆಟೋ ತಗೊಂಡ್ರ, ಈಗ ಇವ್ರು ಇನ್ನ ಟೂ ಟ್ವೆಂಟಿ ಎಲ್ಲ ಓಡ್ಸೋದು ಸ್ವಲ್ಪ ಕಡಿಮೆ ಎಲ್ಲ ಆಗುತ್ತೆ, ಮತ್ತೆ ಇದು ಸುಮ್ಮನೆ ನಿಂತಿರಂಗಾಗುತ್ತೆ ಅಂತ. ಅದಕ್ಕೆ ನಮ್ಮ ಮಾಮ ಇದನ್ನ ಸ್ವಲ್ಪ ದಿನ ಇಲ್ಲೇ ನಿಲ್ಲಿಸ್ತಾರೆ ಗೈಸ್. ನಾವು ಅವಾಗ ಅವಾಗ ಕಾಲೇಜ್ಗೂ ಟೂ ಟ್ವೆಂಟಿ ತಗೊಂಡೋಗೋಣ. ಆ್ಯಕ್ಚುಲಿ ಇವಾಗ ಏನಂದ್ರೆ ಈಗ ಪ್ರೆಸೆಂಟ್ ಈಗ ಇದು ಇಂಜಿನ್ ಸೆಟ್ ಆಗಬೇಕು, ಅಂದ್ರೆ ಫಸ್ಟ್ ಸರ್ವಿಸ್ ಆಗೋವರೆಗೂ ಇಂಜಿನ್ ಸೆಟ್ ಆಗ್ಬೇಕಂತೆ. ಫಸ್ಟ್ ಸರ್ವಿಸ್ ಏನೋ ಐದು ಸಾವಿರ ಆದಮೇಲೆ ಫಸ್ಟ್ ಸರ್ವಿಸ್ ಮಾಡಿಸ್ಬೇಕಂತೆ. ಅಲ್ಲಿವರೆಗ ನಿಧಾನಕ್ಕೆ ಜಾಸ್ತಿ ಎಕ್ಸಿಲೇಟ್ರಿಂಗ್ಗೆ ಕೊಡೋದು ಏನು ಮಾಡಂಗಿಲ್ವಂತೆ. ಸೇಮು ಬೈಕ್ ಹಂಗೆ, ಬೈಕ್ ಅಷ್ಟೇ ಹೊಸದು ಶೋರೂಮಲ್ಲಿ ತಗೊಂಡಾಗ ಅವರು ಸೇಮ್ ಇದನ್ನೇ ಹೇಳೋದು, ಸರ್ ಫಸ್ಟ್ ಸರ್ವಿಸ್ ಆಗೋವರೆಗೂ ಜಾಸ್ತಿ ರೈಸ್ ಮಾಡೋದು, ಜಾಸ್ತಿ ಸ್ಪೀಡಾಗೂ ಏನು ಹೋಗ್ಬಿಡಿ ಅಂತ ಹೇಳ್ತಿರ್ತಾರೆ. ಸೊ ಎಸ್, ಇದೇ ನೋಡಿ ಬಜಾಜ್ ಆಟೋ ಹೆಂಗೈತೆ, ಪ್ಯಾಸೆಂಜರ್ ಆಟೋ ಸೈಕ್ ಐತೆ. ಅಮ್ಮ ಇಲ್ಲೇ ಟೂ ಟ್ವೆಂಟಿ ಒಂದು ರೌಂಡ್ ಹೋಗಿ ಬರ್ತೀನಿ.
ಏನಕ್ಕೆ?
ಏ ಇಲ್ಲೇ ಹೋಗಿ ಬರ್ತೀನಿ ತಡಿ.
ಈ ಪಪ್ಪನೇ ಬರುತ್ತೆ ತಗೋ.
ಏ ಇನ್ನೇನು ತಡಿ, ಇನ್ನೇನು ಹೋಗ್ಬಿಟ್ಟು ಬರ್ತೀನಿ.
ನಾಳೆ ಬೇಕಾದ್ರೆ ಕಾಲೇಜಿಗೆ ತಗೊಂಡ್ ಹೋಗುವಂತೆ.
ಹೇಳಾದ್ಮೇಲೆ ಮುಗೀತು.
ಅಯ್ಯೋ.
ಒಂದ್ಸಲ ಹಾಯ್ ಹೇಳಿ
ಹಾಯ್.
ಗೈಸ್. ಆಕ್ಚುಲಿ ಇವಾಗ ನಾನು ಹಂಗೆ ಈಗ ಬೈಕ್ ತಗೊಂಡು ಹಂಗೆ ನಮ್ಮ ಮಾಮನ್ ಬೈಕ್ ತಗೊಂಡು ಹಂಗೆ ಬಂದಿದ್ದೆ. ಇಲ್ಲಿ ನಂಗೆ ನಮ್ಮ ಸ್ಕೂಲ್ ಹತ್ರಕ್ಕೆ ಬಂದಿದ್ದೆ, ನಮ್ಮ ಕ್ರೈಟ್ ಸ್ಕೂಲ್ ಹತ್ರಕ್ಕೆ. ಇಲ್ಲಿ ನೋಡಿದ್ರೆ ಸ್ಟೂಡೆಂಟ್ಸು ನನ್ನನ್ನು ಐಡೆಂಟಿಫೈ ಮಾಡಿ, ಅಣ್ಣ ನೀವು ಚಕ್ರಮಣ್ಣ ಅಲ್ವಾ ಅಂತ ಬಂದು ಮಾತಾಡ್ಸಿದ್ರು. ಹೆಸ್ರೇನ ನಿಂದು? ಹಾ, ನಿಂದು?
ಯಶಸ್.
ಎಲ್ರು ಯಾವ ಕ್ಲಾಸು?
ನೈನ್ತ್.
ನೈನ್ತಾ? ಏನ್ರಿ ಇಷ್ಟು ದೊಡ್ಡವರಾಗ್ಬಿಟ್ಟಿದ್ದೀರಾ, ಖುಷಿ ಆಯ್ತು ಕಣ. ಗೈಸ್, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ತಾರಂತ ಅವಾಗ ಅವಾಗ. ಸರಿ, ಬಾಯ್ ಬಾಯ್ ಬಾಯ್.
ಬಾಯ್.
ಗೈಸ್, ನಮ್ಮ ಮಾಮ ಆಟೋ ತಗೊಂಡಿದ್ಕೆ ಇಲ್ಲಿ ನನಗೆ ಮೈಸೂರು ಪಾಕ್ ಸ್ವೀಟ್ ಕೊಟ್ಟರು. ಆ್ಯಕ್ಚುಲಿ ಅವಾಗಲೇ ತಿಂದೆ, ನಿಮ್ಮ ಮುಂದೆ ಒಂದು ನಂಗೆ ಬೈಟ್ ಹಾಕೊಳ್ಳೋಣ ಅಂತ. ಗೈಸ್, ಟೂ ಟ್ವೆಂಟಿಗೆ ಅಲ್ಲ, ಟೂ ಟ್ವೆಂಟಿನ ಒಂದೊಂದು ರೌಂಡ್ ಕರ್ಕೊಂಡೋಗಿ ಈಗ ಅದೇ ಮನೆಗೆ ಬಂದ. ಈಗ ಮನೆಗೆ ಬಂದಾದ್ಮೇಲೆ ಈಗ ಸ್ನಾನ ಎಲ್ಲ ಮಾಡ್ಕೊಂಡೆ. ನಮ್ಮಮ್ಮ ಹೇಳ್ತಿದ್ರು, ಓ ಪಪ್ಪ ಬಂತಲ್ಲ.
ನಮ್ಮಮ್ಮ ಹೇಳ್ತಿದ್ರು ಈಗ ದೇವಸ್ಥಾನಕ್ಕೆ ಹೋಗೋಣ, ಏನೋ ಆಟೋನ ಪೂಜೆ ಮಾಡ್ಸೋಣ ಅಂತ. ಈಗ ಪೂಜೆ ಮಾಡ್ಸೋಕ್ಕೆ ದೇವಸ್ಥಾನ ಕಡೆಗೆ ಹೋಗೋಣ. ಟೀ ಮಾಡಿಕೊಡು ಪಪ್ಪಂಗೆ. ಗೈಸ್, ಇವಾಗ ಆಟೋನ ಈಗ ನಮ್ಮ ಅಪ್ಪನೇ ಈಗ ತಿರ್ಗಿಸ್ಕತ್ತವ್ರೆ. ತಿರ್ಗಿಸ್ಕತ್ತಿಲ್ಲ ಫುಲ್, ಈಗ ಅವರೇ ಈಗ ಓಡ್ಸ್ಕತ್ತವ್ರೆ. ಆ್ಯಕ್ಚುಲಿ ನಮ್ಮ ಅಪ್ಪಂಗೆ ಗೊತ್ತು ಆಟೋ ಎಲ್ಲ ಓಡ್ಸೋಕ್ಕೆ.
ಫಸ್ಟ್ ಆಟನೇ ಓಡಿಸ್ತಿದ್ದೆ.
ಹ್ಞೂ ಫಸ್ಟು ಹ್ಞೂ
ಫಸ್ಟು ಆಟೋ ಡ್ರೈವರೇ ಕಣೋ ಕಂದ. ನಾನು
ಅದು ಎಷ್ಟನೇ ಏಜಲ್ಲಿ ಪಾಪ ಆಟೋ ಓಡಿಸ್ತಿದ್ದಿದ್ದು?
ನಾನಾ ninety two, ninety three, ninety four.
ಅಂದರೆ ನಿಮಗಾಗ ಎಷ್ಟು ಏಜ್ ಇತ್ತು?
ನನ್ಗೆ ಅವಾಗ ನಾನು ಮಗನೇ ಹದ್ ಹದಿಮೂರು ಹದಿನಾಲ್ಕನೇ ವರ್ಷದಿಂದ ಇದ್ದಾಗಲೇ ನಾನು ಆಟೋ ಓಡ್ಸೋಕೆ ಶುರು ಮಾಡಿದ್ದು.
ಓಹೋ, ಆಗ ಡಿ ಎಲ್ ಇದೆಲ್ಲ ಆಟೋದು.
ಆಮೇಲೆ ಮಾಡಿಸಿದ್ದು ನಾನು ಸುಮಾರು ಟೈಮ್ ಆದಮೇಲೆ.
ಲೇ ಚಾರ್ಲಿ ನಡೀಲ, ಅಲ್ಲಿ ಬರ್ತೀವಿ ಸ್ವಲ್ಪ ಹೊತ್ತು. ಇವನು ಒಳ್ಳೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ರಿವರ್ಸ್ ರಿವರ್ಸ್ ಗೇರ್ ಅದು. ಆ್ಯಕ್ಚುಲಿ ನಾನು ನಿಮ್ಗೆ ಅವಾಗ ಹೇಳೋದು ಮರ್ತೆ, ಇದಕ್ಕೂ ರಿವರ್ಸ್ ಗೇರ್ ಇದೆ, ಅದು ಅಲ್ಲಿ ಸೈಡಲ್ಲಿ. ಇವಾಗ ನಮ್ಮ ಅಪ್ಪ ಈಗ ಎತ್ತಿದ್ರಲ್ಲ, ಈಗ ಅದು ರಿವರ್ಸ್ ಆಯಿತು ಅಮ್ಮ, ರಿವರ್ಸ್ ಗೇರ್.
ನಂಗೆ ಗೊತ್ತಪ್ಪ ಅವ್ರಿಗೂ ನಂಗೆ.
ಒಂದು ಆಟೋ ಪೂಜೆ ಆಗ್ಬೇಕಾಯ್ತು, ಇಲ್ಲೇ ನಿಲ್ಸದ.
ಮಾಮ ಗೈಸ್, ಆಟೋದು ಪೂಜೆ ಎಲ್ಲ ಆಯ್ತು. ಈಗ ಮನೆ ಕಡೆಗೆ ಈಗ ಹೋಗ್ತಿದೀವಿ.
ಎಸ್.
ಅಲ್ಲ ಕಣಮ್ಮ, ಅವರು ನಂಗೆ ಕುಂಕುಮ ಸುಮ್ಮನೆ ಹಿಂಗೆ ಟಚ್ ಮಾಡೋದು ಬಿಟ್ಟು ಹಿಂಗೆ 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 ಹಾಕ್ಬಿಟ್ರು.
ನೀನ್ ನೋಡ್ ಖುಷಿಯಾಗಿದ್ದ ಹಾಕವ್ರೆ.
ಹಂಗಂತ್ಯ ಬ್ರೋ? ಕಲ್ಕಿ ಫಿಲಮ್ಗೆ ಕಾಲೇಜ್ ಬಂಕ್ ಮಾಡಿ ಹೋಗಿ ಬ್ರೋ ಅಂತ.
ಹ್ಮ್
ಇದು ಫಿಲಮ್ಗೆ ಯಾರೋ ಒಬ್ರು ಕಮೆಂಟ್ ಹಾಕಿರೋ, ಬ್ರೋ ಕಾಲೇಜ್ ಬಂಕ್ ಮಾಡ್ಬಿಟ್ಟು ಫಿಲಮ್ಗೆ ಹೋಗಿ ಬ್ರೋ ಕಲ್ಕಿ ಫಿಲಮ್ಗೆ ಅಂತ.
ಹ್ಮ್ ಅದೇ ಮಾಡೋದನ್ನು.
ಇಲ್ಲ ಗೈಸ್, ನಾಳೆ ಮಧ್ಯಾಹ್ನ ಹಿಂಗೆ ಹೋಗೋಣ ಕಲ್ಕಿ.
ನಾಲ್ಕು ಗಂಟೆ ಹಂಗೆ ಹೋಗಿ ಅಲ್ಲ,
ಹ್ಞೂ, ಮಧ್ಯಾಹ್ನ ಪ್ಲ್ಯಾನ್ ಆಗೈತಮ್ಮ, ಒಂದೂವರೆ ಶೋ.
ಎಷ್ಟು ಗಂಟೆಗೆ ಪ್ಲ್ಯಾನ್ ಅವ್ರು ಮಾಡಿರೋದು, ನೀನೇನಲ್ಲ ಬಿಡು.
ಹ್ಞೂ, ಅದಕ್ಕೆ
ಯಾವ.
ಫಿಲಮ್ ಅದು.
ಕಲ್ಕಿ ಪ್ರಭಾಸ್ದು, ಪ್ರಭಾಸು ಕಮಲ್ ಹಾಸನ್ನು. ಏನು ಚರ್ಮುರಿ ತಿಂದ್ರ ಮಸಾಲೆ ಪುರಿನಾ?
ಚರ್ಮುರಿ ತಂದೆ ಮಗನೇ.
ಹಂಗಾರೆ ಕಲ್ಸ ಮಾತ್ಲಾಗೆ.
ನಾನು ಆರು ಗಂಟೆಗೆ ಎದ್ದು ಆರೂವರೆ ಅಷ್ಟೊತ್ತಿಗೆ ರೆಡಿಯಾಗಿ ಆರೂವರೆ ಅಷ್ಟೊತ್ತಿಗೆ ಹೊರಡೋಣ. ಯಾಕೆ ಗೊತ್ತಾ, ರೋಡು ಫ್ರೀ ಇರುತ್ತೆ, ಟ್ರಾಫಿಕ್ ಇರಲ್ಲ, ನೀನು ಆರಾಮಾಗಿ ಒಂಚೂರು ಕಲಿಬೋದಾ?
ಗೈಸ್, ಆ್ಯಕ್ಚುಲಿ ನಮ್ಮ ಮಾಮಂಗೆ ಹೆಂಗೆ ಅಂದರೆ ಆಟೋ ಓಡ್ಸೋಕೆ ಗೊತ್ತು, ಬಟ್ ಅಷ್ಟೊಂದು ಪರ್ಫೆಕ್ಟಾಗಿ ಗೊತ್ತಿಲ್ಲ. ಅದಕ್ಕೆ ನಮ್ಮ ನಮ್ಮಪ್ಪ ಹೇಳ್ತಿದ್ರು ನಾಳೆ ಬೆಳಗ್ಗೆ ಹಂಗೆ ಎದ್ಬಿಟ್ಟು ಹಂಗೆ ಸುಮ್ಮನೆ ಹಂಗೆ ಒಂದು ಟ್ರಯಲ್ ರೈಡ್ ಹಂಗೆ ಹೋಗ್ಬಿಟ್ಟು ಬರೋಣ ಅಂತ.
ಬೌಲ್ ತಗೊಳವ.
ಇದೇನು ಮಸಾಲೆ ಏನಾರು ಕಡಿಮೆ ಆಗೈತಾ ಅಮ್ಮ? ಚುರುಮುರಿ ಮಸಾಲೆ. ಹ್ಞೂ ಏ ಮಮ್ಮಂಗೆ ಖಾರ ಆಯ್ತಾ ಏನೋ
ಇಲ್ಲ. ಪಪ್ಪ.
ನೋಡಲ್ ಪಲ್ಯ ಅಮ್ಮ.
ನಾನು ಖಾರ ಗೀರ ಅಂತ ಏನು ಹೇಳಲಿಲ್ಲ, ಮಾಮೂಲಿ ಚರ್ಮುರಿ ಕಡಲೆ ಬೀಜ ಮಾತ್ರ ಕಮ್ಮಿ ಹಾಕುತ್ತೆ.
ಗೈಸ್, ನಮ್ಮ ಅಮ್ಮಂಗೆ ಇವಾಗ ಸಿಟ್ಟು ಹೆಂಗೆ ಬರಿಸ್ತೀನಿ ನೋಡಿ. ಇಲ್ಲಿ ಟೀ ಇದೆ ಅಮ್ಮ. ಟೀ ಏನೋ ಎಲ್ರಿಗೂ ಇಟ್ಟಿದ್ಯಾ?
ಹೋಗ ಓದ್ಕೋ.
ನಾನಿವಾಗ ವಿಡಿಯೋ ಅಲ್ಲಿ ಅಡುಗೆ ಮನೇಲಿ ಏನಂತ ಹೇಳಿದೆ ಗೊತ್ತಾ? ನೋಡಿ, ನಮ್ಮ ಅಮ್ಮಂಗೀಗ ಸಿಟ್ಟು ಬರಿಸ್ತೀನಿ ಅಂತ ಅಂದೆ.
ನಾನೇ ಸಿಗ್ತದ್ದೆ.
ಗೈಸ್, ನಮ್ಮ ಅಪ್ಪ ನೋಡಿ ಸಾಂಗ್ ಹಾಕೊಂಡು ಬುಲೆಟನ್ನ ಫುಲ್ ಈಗ ಮತ್ತೆ ಒರೆಸ್ತವ್ರೆ. ಈಗ ಇವತ್ತು ಬುಲೆಟ್ ಎಲ್ಲರೂ ತಗೊಂಡೋಗಿದ್ರ ಇಲ್ಲ ಅಲ್ವಾ?
ಮಳೆ ಅಲ್ಲ, ಮಳೇಲಿ ತೆಗಿಯೋದೇ ಅಲ್ಲ ಮಗನೇ ಇದು.
ಹ್ಞೂ ಹ್ಞೂ ಫುಲ್ಲು ಕೊಳೆ ಆಗ್ಬಿಡುತ್ತೆ. ಗೈಸ್, ಇಲ್ಲಿ ನೋಡಿ, ಇಲ್ಲಿ ಹಂಗಂತ ನಿನ್ನೆ ಇದೇನೋ ಮೆಟಲಿನ ಪಾಲಿಶ್ ತಗೊಂಡು ಬಂದವ್ರೆ. ಇದು ಹೆಂಗ್ ಪಾಪ ಯೂಸ್ ಮಾಡೋದು?
ನೋಡಿಲ್ಲಿ ಇಲ್ಲಿ ಇಲ್ಲಿ ಕರೆ ಕಾಣುತ್ತಾ ಇದಾವ,
ಕರೆ ಹ್ಞೂ ಹಾಂ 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 ಡ್ರಾಪ್ಸ್ ಡ್ರಾಪ್ಸ್ ಥರ.
ನೀರು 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 ನಿಂತಿರೋದು.
ಹಾಂ ಹಾಂ ಹಾಂ
ಹಾಂ ಹಾಂ, ಅದ್ರಿಗೆ ಹಾಕೊಂಡಂಥ ಜಾಗಕ್ಕೆ ಒರೆಸ್ಬೇಕಿದ್ದು ಮೇಂಟೆನೆನ್ಸ್ ಭಾಳ ಹಿಂಸೆ ಮಗನೇ, ಕಷ್ಟ ಇದು ಮೇಂಟೆನೆನ್ಸ್ ಮಾಡೋದು ಮಾತ್ರ.
ಹೌದಾ?
ಸ್ಟೀಲಿಗೆ ಮಾತ್ರ ಮಗನೇ ಸೂಪರಾಗಿ ಕಾಣುತ್ತೆ. ಸ್ಟೀಲ್ಗೆ ಬ್ರಾಸ್ಗೆಲ್ಲ ಇದು ಹಾಕೊಂಡು ಒರೆಸಿದ್ರೆ ಭಾಳ ಶೈನಿಂಗ್ ಬರುತ್ತೆ.
ಹ್ಞೂ ಹ್ಞೂ ಆಮೇಲೆ ಈಗ ವೇಸ್ಟಲ್ಲಿ ಒರೆಸೋದಾ?
ಹಾಂ, ಇದಕ್ಕಂತೂ ಉಜ್ಜಿ ಉಜ್ಜಿ ಸಾಯಬೇಕು ಇದು ಬ್ರಾಸಿಗೆ.
ಹ್ಞೂ
ಇದಕ್ಕೆ ನೋಡಿ ಹಾಕಿದಿನ ಉಜ್ಜಿ ಉಜ್ಜಿ ಒದ್ದಾಡಬೇಕು. ಅಷ್ಟು ಸುಲಭವಾಗಿ ಹೋಗೋದೆಲ್ಲ ಮಗನೇ ಅದು.
ಊಟ ಬರ್ಪುಂಜಿ? ಹಾಂ, ಊಟ ಊಟ ಬರ್ಪುಂಜಿ
ನಿಮ್ಮ ಅತ್ತೆ ನೋಡಿದ್ರೆ ನಗ್ತದೆ.
ಯಾಕೆ ತುಳು ಬರ್ಪುಂಡು? ಹಾಂ ಅದು ಯಾವ ತುಳು ಬರ್ಪುಂಡು. ಓಕೆ, ಸದ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಹೆಂಗೆ ಅನ್ನಿಸ್ತು ವ್ಲಾಗು ಕಮೆಂಟ್ ಮಾಡಿ. Thank you for watching.